ಆತ್ಮೀಯರೇ ನಮಸ್ಕಾರ. ನಾನು ಡಾಕ್ಟರ್ Devaraja Reddy, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಮ್ಮ ಚಾನಲ್ ವೀಡಿಯೋಗಳನ್ನು ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ದಯಮಾಡಿ ಮರಿಬೇಡಿ. ಇವತ್ತಿನ ಕಾನ್ಸೆಪ್ಟ್ ತುಂಬ ಡಿಫ್ರೆಂಟ್. ನಾವೆಲ್ಲ ಗಿಡ ಮರ ಮತ್ತೊಂದು ಬೆಳೆಸ್ತೀವಿ, ಅರಣ್ಯ ಮಾಡಬೇಕು ಅಂತ ಹೇಳ್ತೀವಿ, ಬರೀ ಮಾತುಗಳಿಂದ ಹೇಳ್ತಾ ಇದ್ದೀವಿ. ಅರಣ್ಯ ಮಾಡಬೇಕಂತಂದರೆ ಅದಕ್ಕೊಂದು ದೊಡ್ಡ ಜಾಗ ಬೇಕು, ಅದಕ್ಕೆಲ್ಲ ತುಂಬ ರಕ್ಷಣೆ ಬೇಕು ಅಂತ ಮಾತುಗಳು ಕೇಳ್ತಾ ಇದ್ದಾರೆ. ಖಂಡಿತ ಇದು ಯಾವುದೂ ಬೇಡ. ಚಿಕ್ಕ ಪುಟ್ಟ ಜಾಗದಲ್ಲಿ ಒಂದು ದೊಡ್ಡ ಅರಣ್ಯವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವಾ? ಈ ಒಂದು ಕಾನ್ಸೆಪ್ಟನ್ನು ಜಪಾನ್ನ MIYAWAKI FOREST ಅಂತ, MIYAWAKI FOREST ಎಷ್ಟು ಸರಳ ಅಂತಂದರೆ, ಇವರೊಂದು ಮಹೇಶ್ ಅವರ ತೋಟದಲ್ಲಿ ನಾವು ಇವತ್ತು ಒಂದು ಈ ಒಂದು ಮಿಯಾವಾಕಿ ಅರಣ್ಯ ಆಗಿದೆ. ಎರಡು ವರ್ಷಗಳ ತುಂಬಿದೆ. ಹತ್ತು ಅಡಿ ಅಗಲ, ನೂರ ಇಪ್ಪತ್ತಡಿ ಉದ್ದ, ಹತ್ತು ಅಡಿ ಅಗಲ, ನೂರ ಇಪ್ಪತ್ತಡಿ ಉದ್ದ. ಇಷ್ಟು ಅರಣ್ಯದಲ್ಲಿ ಐದುನೂರಕ್ಕೂ ಹೆಚ್ಚು ಗಿಡಗಳು ಕೂತಿದೆ. ಐದುನೂರಕ್ಕೂ ಹೆಚ್ಚು. ಇವೆಲ್ಲ ಸುಮಾರು ಹದಿನೈದು ಅಡಿ ಎತ್ತರ ಹೋಗಿದೆ. ಹೇಗೆ ಸಾಧ್ಯ? ಒಂದು ವರ್ಷ ಎರಡು ವರ್ಷ ಮಾತ್ರ ನೀರು ಕೊಡ್ತಾ ಇದ್ದಾರೆ ಬೋರ್ವೆಲ್ ಮತ್ತೊಂದರಿಂದ. ಇವತ್ತು ನೀರೇ ಕೊಡ್ತಾ ಇಲ್ಲ. ಹಕ್ಕಿ ಪಕ್ಷಿಗಳ ಸದ್ದು ಕೇಳ್ತಾ ಇದ್ದೀರಾ. ಎಷ್ಟು ಹೈ ಡೆನ್ಸಿಟಿ ಪ್ಲಾಂಟೇಷನ್ ಅಂದರೆ ಇವರ ಜಮೀನು, ಇವರ ಫ ಅರಣ್ಯದೊಳಗೆ ಹೋಗಲಿಕ್ಕೆ ನಮಗೆ ಜಾಗವೇ ಸಾಕಾಗ್ತಿಲ್ಲ, ಅಷ್ಟು ಸಮೃದ್ಧಿಯಾಗಿ ಬೆಳೆದಿದೆ. ನಾವು ಹೇಳ್ತೀವಿ ಒಂದು ಗಿಡದಿಂದ ಒಂದು ಗಿಡಕ್ಕೆ ಎಂಟು ಅಡಿ ಇರಬೇಕು, ಆರು ಅಡಿ. ಖಂಡಿತ ಇಲ್ಲಿ ಯಾವುದೂ density, high density high density ಅಂತ ಹೇಳ್ತೀನಿ. ಎಷ್ಟು ಹತ್ರ ಹತ್ರ ಇರ್ತದೆ ಮತ್ತು ಎಲ್ಲದೂ ಎಷ್ಟು ಹೆಲ್ತಿಯಾಗಿ ಬಂದಿದೆ. ಕಾರಣ ಏನಪ್ಪ ಅಂತಂದರೆ ಈ ಒಂದು ಈ ಅರಣ್ಯದ ಸೀಕ್ರೆಟ್ ಏನು ಅನ್ನೋದ್ರ ಬಗ್ಗೆ ನಾನು ಹೇಳೋಕ್ಕಿಂತಲೂ ಮಹೇಶ್ರವರ ಮಾತುಗಳಿಂದ ನಾನು ಈ ಮಾತುಗಳನ್ನು ಕೇಳ್ತಾ ಹೋಗೋಣ. ನೀವು ಸಹ ಮನಸ್ಸು ಮಾಡಿ ನಿಮ್ಮ ಮನೆ ಹತ್ರ ಆಗ್ಬೋದು, ತೋಟದಲ್ಲಾಗ್ಬೋದು, ಮತ್ತು ನಿಮ್ಮ ಶಾಲೆಗಳಲ್ಲಾಗ್ಬೋದು, ಚಿಕ್ಕ ಚಿಕ್ಕ ಜಾಗದಲ್ಲಿ ನೀವು ಪುಟ್ಟ ಅರಣ್ಯವನ್ನು ಮಾಡಿಕೊಂಡ್ರೆ ಇದು ಜೀವಂತಿಕೆಯಾಗಿ ಒಂದು ಆಕ್ಸಿಜನ್ ಪ್ಲ್ಯಾಂಟ್ ಅಂತ ಹೇಳ್ತೀನಿ. ಅಷ್ಟು ಆಕ್ಸಿಜನ್ ಕೊಡುವಂಥ ಒಂದು ಕಾರ್ಖಾನೆ ಥರದಲ್ಲಿ ಕೆಲಸ ಮಾಡ್ತದೆ. ಹಕ್ಕಿ ಪಕ್ಷಿಗಳು ಬರ್ತದೆ, ಎಲ್ಲ ವನ್ಯಜೀವಿಗಳೆಲ್ಲ ಸೇರುವಂಥ ಒಂದು ಜಾಗ ಆಗ್ತದೆ. ಈ ನಿಟ್ಟಿನಲ್ಲಿ ನೀವು ಸಹ ಇಂಥ ಒಂದು ಪ್ರಯತ್ನ ಮಾಡಬೇಕು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ವಿಡಿಯೋನ ನೋಡ್ತಾ ಹೋಗಿ. ಆತ್ಮೀಯರೇ, ಪ್ರತಿ ಕೃಷಿ ಭೂಮಿಯಲ್ಲಿ ಒಂದು ಮಿನಿ ಫಾರೆಸ್ಟ್, ಚಿಕ್ಕ ಅರಣ್ಯ ತುಂಡು ಭೂಮಿಯಲ್ಲಿ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಹೇಶ್ ಸರ್ ಅವರ ತೋಟಕ್ಕೆ ಬಂದಿದ್ದೇವೆ. ಇವರ ತೋಟದಲ್ಲಿ ಒಂದು ಚಿಕ್ಕ ಪುಟ್ಟ ಕಿರಿದಾದ ಒಂದು ಅರಣ್ಯವನ್ನು ಒಂದು ವರ್ಷದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಇಡೀ ತೋಟ ಸುತ್ತಾಡುವಾಗ ಅಲ್ಲೆಲ್ಲ ಟೆಂಪ್ರೇಚರ್ ಬೇರೆ ಇತ್ತು, ಇಲ್ಲಿ ಗಿಡದಲ್ಲಿ ಬಂದರೆ ಚಳಿ ಥರ ಫೀಲ್ ಆಗ್ತಾ ಇದೆ. ಹಾಗಾಗಿ ಈ ಮಿನಿ ಫಾರೆಸ್ಟ್ನ ತೋಟಗಳಲ್ಲಿ ಹೇಗೆ ಮಾಡ್ಕೋಬೇಕು, ಏನು ಅದರಿಂದ ಲಾಭ ಅನ್ನೋದ್ರ ಬಗ್ಗೆ ನಮ್ಮೊಟ್ಟಿಗೆ ಮಹೇಶ್ ಅವರಿದ್ದಾರೆ. ಮಹೇಶ್ ಅವರು ನಮಸ್ಕಾರ.
ನಮಸ್ಕಾರ
ಈ ಮಿನಿ ಫಾರೆಸ್ಟ್ ಕಾನ್ಸೆಪ್ಟ್ ಸ್ವಲ್ಪ ನಮಗೆ ಚೂರು ಎಕ್ಸ್ಪ್ಲೇನ್ ಮಾಡಿ ಸರ್. ಇದು ನೀವು ಯಾವಾಗ ಮಾಡಿದ್ರಿ, ಯಾಕೆ ಮಾಡಬೇಕಂತ ಅನ್ನಿಸ್ತು, ಯಾಕೆ ಬೇಕು?
ಸರ್. ಇದು MIYAWAKI FOREST ಅಂತ ಹೇಳಿ ನಮ್ಮ ಸ್ನೇಹಿತರದ್ದು ಒಂದು ಒಂದು ಅವ್ರಿಗೂ ನಮಗೂ ಒಂದು ಸಂಸ್ಥೆಯಲ್ಲಿ ಗುರುತಿಸಿ ಒಂದು ಅವಾರ್ಡ್ ಕೊಡ್ತು.
ಹ್ಞೂ ಹ್ಞೂ
ಅಲ್ಲಿ ಅವ್ರು ಮಾಡ್ತಾ ಇತ್ತು. ಇಲ್ಲಿ ಒಂದು ಡೆಮೋ ಮಾಡೋಣ ಅಂತ ಹೇಳಿ ಮಾಡಿ ನನಗೂ ತುಂಬ ಆಸೆ ಇತ್ತು, ಏನಾದರೂ ಪ್ರಾಣಿ ಪಕ್ಷಿಗಳಿಗೆ ಪರಿಸರಕ್ಕೊಂದು ಸ್ವಲ್ಪ ನಮ್ಮಿಂದ ಒಂದು ಸ್ವಲ್ಪ ನಾವು ಹೋಗ್ಬೇಕಾದ್ರೆ ಕೊಡುಗೆ ಕೊಟ್ಟೋಗೋಣ, ಭೂಮಿಯಿಂದ ಒಂದು ಸ್ವಲ್ಪ ನಾವು ಗಾಳಿ, ಒಳ್ಳೆ ಗಾಳಿ ಮತ್ತು ಒಳ್ಳೆ
ಹ್ಞೂ
ಬಿಸಿಲು ಮತ್ತು ಇವೆಲ್ಲ ಪೂರ್ತಿ ನಾವು ತಗೊಂಡ್ರು ಭೂಮಿಗೆ ವಾಪಸ್ ಏನಾದ್ರು ಪ್ರಕೃತಿ ಕೊಡೋಣ ಅಂತ ತುಂಬ ಆಸೆ ಇತ್ತು ನನಗೆ, ಪ್ರಾಣಿ ಪಕ್ಷಿಗಳಿಗೆಲ್ಲ. ಅವಾಗ ನಮ್ಮ ಸ್ನೇಹಿತರು ಪರಿಚಯ ಆದರು. ಅಲ್ಲಿಂದ ಇಲ್ಲಿ ಒಂದು ಡೆಮೋ ಮಾಡೋಣ ಅಂತೇಳಿ ನಮ್ಮದು MIYAWAKI FOREST ಅಂತ ಜಪಾನ್ನಲ್ಲಿ ಇದು ತಕ್ಷಣದಲ್ಲಿ ಒಂದು ಎರಡು ಮೂರು ವರ್ಷದಲ್ಲಿ ಅದ್ಭುತವಾದಂಥ ಕಾಡನ್ನು ಸೃಷ್ಟಿ ಮಾಡ್ಬೋದು ಅಂತೇಳಿ ನನಗೆ ಗೊತ್ತಾಯಿತು. ಅಲ್ಲಿಂದ ಆಯಿತು ನಮ್ಮ ಜಮೀನಲ್ಲೇ ಮಾಡೋಣ ಅಂತೇಳಿ ನಾವು ಮಾಡಿ ಮಾಡ್ತಾ ನನಗೆ ಒಂದು ವರ್ಷ ಆಯಿತು ಸರ್ MIYAWAKI FOREST ಅಂತ. ಇದರಲ್ಲಿ ಮೂವತ್ತ್ ಮೂರು ನೂರು ಇಂಟು ನಲವತ್ತು ಸರ್, ಎರಡು ಎರಡು ಬ್ಯಾಚ್ ಮಾಡಿದ್ದಾರೆ. ಎರಡು ಎರಡು ಸತಿ ನಮಗೆ ಮಕ್ಳಿಗೆ ಸ್ಕೂಲ್ ಮಕ್ಳಿಗೆ ಕರ್ಕೊಂಡ್ಬಂದು ಟ್ರೈನಿಂಗ್ ಕೊಟ್ಟು ಎರಡು ಬ್ಯಾಚ್ ಮಾಡಿದ್ದಾರೆ. ನೂರು ಇಂಟು ಹತ್ತರಲ್ಲಿ ಒಂದು ಬ್ಯಾಚ್ ಮಾಡಿದ್ದಾರೆ, ಇನ್ನೊಂದು ನೂರು ಇಂಟು ಹತ್ತರಲ್ಲಿ ಒಂದು ಮಾಡಿದ್ದಾರೆ. ಸಾರಿ ನೂರ ಇಪ್ಪತ್ತು ಅಲ್ಲ ನೂರು ಇಂಟು ಇಪ್ಪತ್ತರಲ್ಲಿ ಮಾಡಿದ್ದಾರೆ. ಹತ್ತತ್ತರಲ್ಲಿ ಒಂದೊಂದು ಎರಡು ಭಾಗ ಮಾಡಿದ್ದಾರೆ. ಅದು ಮಾಡ್ತಾ ಮಾಡ್ತಾ ನಮಗೂ ಅನುಭವ ಬಂತು, ಇದ್ರದ್ದು ಏನು ಇಷ್ಟೊಂದು ಥಿಕ್ನೆಸ್ ಬೆಳೀತಾರಲ್ಲ, ಇದು ಅದ್ಭುತವಾಗಿ ಕಾಡಾಗುತ್ತಾ ಇದು ಅಂತ ನನಗೂ ಒಂದು ಅನುಮಾನ ಇತ್ತು. ಆದರೆ ಈ ಒಂದು ವರ್ಷದಲ್ಲಿ ನೋಡೋದಕ್ಕೆ ಅದ್ಭುತವಾದ ಕಾಡು ಸೃಷ್ಟಿಯಾಗುತ್ತೆ ಅಂತೇಳಿ ಈಗ ಅರ್ಥವಾಯ್ತು. ಇದರಲ್ಲಿ ವಿಶೇಷತೆ ಏನಂದ್ರೆ ಮೂವತ್ತ್ ಮೂರು ಜಾತಿ ಗಿಡಗಳು ವೆರೈಟಿ ಗಿಡಗಳನ್ನ ಆಯ್ಕೆ ಮಾಡ್ಕೊಂತಾರೆ. ಒಂದು ಗಿಡ ಬೆಳೆಸೋದಕ್ಕೆ ಇನ್ನೊಂದು ಗಿಡ ಅದನ್ನ ಹಾಕ್ ಹಾಕೊಂತಾರೆ. ಇದರಲ್ಲಿ ನಮಗೆ ಒಂದು ಮೂವತ್ತ್ಮೂರು ಜಾತಿಲಿ ಯಾವ್ಯಾವು ಅಂತಂದ್ರೆ ನಮಗೆ ಹಣ್ಣು ಬರ್ತಕ್ಕಂಥ ಗಿಡಗಳು, ಮತ್ತೆ ಇದರಲ್ಲಿ ಆಯುರ್ವೇದಿಕ್ ಅರ್ಬ್ಸ್ ಏನು ಹೇಳ್ತೀವಿ, ನಮ್ಮ ಔಷಧಿಗೆ ಮನೆಗೆ ಏನು ಬೇಕಾಗುತ್ತೆ ಅದು ಔಷಧಿ ಸಿಗ್ತಕ್ಕಂಥ ಗಿಡಗಳು. ಆಮೇಲೆ ಇನ್ನೊಂದು ಈ ಪ್ರಾಣಿ ಪಕ್ಷಿಗಳಿಗೆ ಆಹಾರವಾಗಿ ಅಟ್ರಾಕ್ಟ್ ಮಾಡೋದಕ್ಕೆ ಅದು ಒಂದು ಹಣ್ಣು ಮತ್ತೆ ಹೂವು ಹೂಗಳು ಅದ್ರದ್ದು ಪಕ್ಷಿಗಳಿಗೋಸ್ಕರ ಈ ಎಕ್ಸಾಂಪಲ್ ಇದೊಂದು ಇದೆ. ಎಷ್ಟು ಅದು ಅಟ್ರಾಕ್ಷನ್ ಮಾಡುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿ ಪಕ್ಷಿಗಳು ಬೆಳಿಗ್ಗೆ ಹೊತ್ತು ಬರ್ತವೆ. ಆಮೇಲೆ ನಮಗೆ ಬೇಕಾದಂತಹ ಟಿಂಬರ್ ಸುಮಾರು ವರ್ಷದಲ್ಲಿ ನಮಗೆ ಮರ ಮುಟ್ಟಬೇಕಾಗುತ್ತೆ, ಅದನ್ನು ಇದರಲ್ಲಿ ಕೂರಿಸಿದ್ದಾರೆ. ಹೀಗಾಗಿ ಒಂದು ಸುಮಾರು ವೆರೈಟಿ ಗಿಡಗಳನ್ನ ಇದರಲ್ಲಿ ಹಾಕಿದ್ದಾರೆ. ಮತ್ತೆ ಆಯಿಲು, ಎಣ್ಣೆ, ಮನೆಗೆ ಬೇಕಾದ ಇಪ್ಪೆ, ಮನೆಗೆ ಬೇಕಾದ ಇಪ್ಪೆ ಇವೆಲ್ಲ ಪ್ರ ಆಮೇಲೆ ಇದು ಬೆಟ್ಟದ ನೆಲ್ಲಿ ಇದೆ, ಹೆಬ್ಬಳಸಿದೆ, ನೇರಳೆ ಇದೆ, ಮತ್ತೆ ಹೊಂಗೆ ಇದೆ, ಮತ್ತೆ ಪ್ರ ಪಕ್ಷಿಗಳಿಗೆ ಹೂವು ಮತ್ತೆ ಇದು ಬಾದಾಮಿ ಇದೆ. ಇದೆಲ್ಲ ವೆರೈಟಿನೂ ಹಾಕಿ ಅವರು ಇದನ್ನ ಬೆಳೆಸಿದ್ರು. ನನಗೂ ಅನುಮಾನ ಆಯ್ತು ಇಷ್ಟೊಂದು ಬೇಗ ಬರುತ್ತಾ ಇದು ಅಂತ. ಒಂದು ವರ್ಷದಲ್ಲಿ ಇದ್ರೊಳಗಡೆ ಬಂದ್ರೆ ನನಗೆ ಚಳಿ ಆಗೋ ಥರ ಬಂತು. ಮತ್ತೆ ಇದು ಪಕ್ಕದಲ್ಲಿ ತೋಟದಲ್ಲಿ ಒಂದು ಗಿಡಗಳು ಸುಮಾರಾಗಿ ಬರ್ತಾ ಇತ್ತು ರೀ. ಟೆಂಪ್ರೇಚರ್ಗೆ ಆಚೆಯಿಂದ ಬರ್ತಕ್ಕಂಥ ಬಿಸಿಲಿ ವಾತಾವರಣಕ್ಕೆ ಟೆಂಪ್ರೇಚರ್ಗೆ ಗಿಡಗಳ ಸಂಖ್ಯೆ ಕಡಿಮೆ ಇತ್ತು ತೋಟದಲ್ಲಿ. ಇವಾಗ ಏನಾಯ್ತು ಅಂತಂದ್ರೆ ಆಟೋಮೆಟಿಕ್ ಆಗಿ ಆ ಗಿಡಗಳೆಲ್ಲ ದೊಡ್ಡದಾಗಕ್ಕೆ ಸ್ಟಾರ್ಟ್ ಮಾಡುದು. ಅಲ್ಲಿ ಹುಲ್ಲು ಮತ್ತೆ ಏನು ಮಾಯಿಶ್ಚರೈಸ್ ಇರುತ್ತಲ್ಲ ಅದೆಲ್ಲ ರೈಸ್ ಆಗ್ತಾ ಬಂತು ಪಕ್ಕದಲ್ಲಿ. ಅಷ್ಟು ಅದ್ಭುತವಾಗಿ ಇದು ಆಗುತ್ತೆ ಅಂತ ನನಗೆ ಇವಾಗ ಮನವರಿಕೆ ಆಗಿದೆ ಸರ್. ಪ್ರತಿಯೊಬ್ಬರು ಇದನ್ನ ಮನೆಗಳು, ಸ್ಕೂಲು, ಹಾಸ್ಟೆಲ್ಲು, ಇಲ್ಲಿ ಉದಾಹರಣೆ ನಮ್ಮೂರ ಹೈಸ್ಕೂಲ್ಗೊಂದು ನಾವು ಮಾಡಿಕೊಟ್ಟಿದ್ದೀವಿ, ತುಮಕೂರಲ್ಲಿ ನಮ್ಮ ಸ್ನೇಹಿತರಿಗೊಂದು ಮಾಡಿಕೊಟ್ಟಿದ್ದೀವಿ.
ಮಾಡಿಕೊಟ್ಟಿದ್ದೀರಾ. ಓಕೆ.
ಅವರು ಹೇಳ್ತಾರೆ ಅದ್ಭುತವಾಗಿದೆಯಪ್ಪ ಇದು ಕಾಡು ಅಂತ ಹೇಳಿ ಅವರು ಇದು ಮಾಡ್ತಾ ಇದ್ದಾರೆ ಸರ್. ಇದು ಬೇಸಿಗೆಯಲ್ಲಿ ಸುಮಾರು ಸುಭಾಷ್ ಪಾಳೇಕರ್ ಟೈಪಲ್ಲೇ ನಾವು ಮುಚ್ಚಿಗೆ ಹಾಕಿ ಜೀವಾಮೃತ ಕೊಡ್ತೀವಿ.
ಹ್ಞೂ ಹ್ಞೂ
ಬೇಸಿಗೆಯಲ್ಲಿ ನಾನೇನು ಮಾಡಿದೆ, ನಾನು ಮುಚ್ಚಿಗೆ ಕಡಿಮೆ ಕೊಟ್ಟರೆ ಒಂದು ಐದು ನಿಮಿಷ ಮೂರು ದಿವಸಕ್ಕೆ ಡ್ರಿಪ್ಪಲ್ಲಿ ನೀರು ಕೊಟ್ಟೆ. ಐದು ನಿಮಿಷ ಟೈಮ್ ಇಟ್ಕೊಂಡು ಡ್ರಿಪ್ಪಲ್ಲಿ ಒಂದು ವರ್ಷ ನಾವು ನೋಡಿಕೊಂಡ್ರೆ ಇನ್ನು ಈ ವರ್ಷ ಅದ್ರ ಅದ್ರ ತಕ್ಕಂಥ ಎಲೆನೇ ಉದುರಿಸ್ಕೊಂಡು ಬಯೋಮಾಸು ಕ್ರಿಯೇಟ್ ಆಗಿದೆ, ಯಾವುದೇ ನೀರು ಬರಲ್ಲ.
ಓಕೆ.
ಇದರಲ್ಲಿ ಇನ್ನೊಂದು ಅವ್ರು ಏನು ಮಾಡ್ತಾರೆ ಅಂದರೆ, ಇದರಲ್ಲಿ ಎಷ್ಟು ಕಾರ್ಬನನ್ನು ಬರ್ನ್ ಮಾಡ್ತಾ ಇದೆ ಅಂತ ಚೆಕ್ ಮಾಡಿ ಮೀಟ್ರ್ ಇಟ್ಟು ಚೆಕ್ ಮಾಡ್ತಾರೆ. ಮತ್ತೆ ಮರ ಗಾತ್ರ ಎಷ್ಟು ಬಂತು ವರ್ಷಕ್ಕೆ ಅನ್ನೋದು ಚೆಕ್ ಮಾಡ್ತಾರೆ. ಮತ್ತೆ ಬಯೋಮಾಸ್ ಎಷ್ಟು ಬಿದ್ದಿದೆ ಕೆಳಗಡೆ ಅದನ್ನು ಎಲ್ಲ ಇದು ಮಾಡ್ತಾರೆ. ನೆಕ್ಸ್ಟ್ ಅದರದೇ ಆದಂಥ ಗೊಬ್ಬರ ಮಾಡ್ಕೊಂಡು ಅದರದೇ ಬಯೋಮಾಸ್ ತಯಾರು ಮಾಡ್ಕೊಂಡು ಭೂಮಿನಲ್ಲಿ ಮೈಕ್ರೋ ಆರ್ಗ್ಯಾನಿಸಮ್ ಹೆಚ್ಚು ಮಾಡಿಕೊಂಡು ದೀರ್ಘವಾಗಿ ಬೆಳೀತಾ ಹೋಗ್ತಾ ಇರುತ್ತೆ. ಮೂರು ವರ್ಷದಲ್ಲಿ ಬೆಳೆ ಬರುತ್ತೆ ಅಂತ ಹೇಳಿದ್ದಾರೆ ಸರ್.
ಹ್ಞೂ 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 ಈಗ ನನಗೆ ಬಿಗಿನಿಂಗ್ ಒಂದು ವರ್ಷ ಮಾತ್ರ ನೀರು ಕೊಟ್ಟರೆ ಸಾಕು ನೀವು, ಬಟ್ ಕೊಟ್ಟರೆ ಡಿಪೆಂಡ್ ಆಗುತ್ತೆ ಆಯಾ ಸಾಯಿಲ್ ಕಂಡೀಷನ್.
ಹ್ಮ್ ಹ್ಮ್ ಸರ್ ಬೇಕಾಗಲ್ಲ. ಆ ತೇವಾಂಶ ಭೂಮಿ ಇದ್ರ ಮೇಲೆ ನೋಡ್ಕೊಂಡು ಮುಚ್ಚಿಗೆ ಜಾಸ್ತಿ ಕೊಟ್ಕೊಂಡ್ರೆ ಒಂದು ಸ್ವಲ್ಪ ನೀರು ಕೊಟ್ಟರೆ ಕೊಟ್ಟರೆ ಒಳ್ಳೆಯದು, ಯಾಕೆಂದ್ರೆ ತುಂಬ ಬ ಗಿಡಗಳು ಇರೋದ್ರಿಂದ ಬದುಕ್ತವೆ.
ಹ್ಞೂ ಈ ಗಿಡಗಳೆಲ್ಲ ಹಾಕಿ ಎಷ್ಟು ಸಮಯ ಆಯ್ತು ಈಗ?
ಹಾಂ, ಒಂದು ವರ್ಷ ಆಯಿತು ಸರ್ ಅಷ್ಟೇ, ಒಂದು ವರ್ಷ ತುಂಬಿದೆ ಅಷ್ಟೆ.
ಒಂದು ವರ್ಷ ತುಂಬಿದೆ. ಹೋದ ವರ್ಷ ಮಳೆಗಾಲದಲ್ಲಿ ಹಾಕಿದ್ದು
ಹೌದೌದು ಹೌದು ಸರ್. ಹೋದ ವರ್ಷ ಇದೇ ಟೈಮಲ್ಲಿ ಹಾಕಿದ್ದು, ಮಳೆಗಾಲ ಇನ್ನೇನು ಕ ಮುಗಿತಾ ಆ ಟೈಮಲ್ಲಿ ಹಾಕಿದ್ರು, ಆದರೂ ಅದ್ಭುತವಾಗಿ ಬಂದೇ ಬಿಡ್ತು.
ಹಾಕಿರೋದು ಬಂದಿದೆ.
ಹ್ಞೂ
ಈಗ ಈ ಈ ಬಿಟ್ಟು ಏನಿದೆಯಲ್ಲ ಇದನ್ನ ಮಾದರಿ ತಾಕು ಅಂತ ಏನು ಕರಿತೀವಲ್ಲ, ಇದು ನೂರ ಇಪ್ಪತ್ತು ಬೈ
ಹ್ಞೂ ಹ್ಞೂ ಸರ್. ನೂರು ಇಂಟು ಇಪ್ಪತ್ತಿದೆ. ಹ್ಞೂ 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 ಸರ್.
ಇಪ್ಪತ್ತು, ನೂರು ಇಂಟು ಇಪ್ಪತ್ತರಲ್ಲಿ ಮೂವತ್ತ್ಮೂರು ಜಾತಿಯ ಗಿಡಗಳಂತ ಇದೆ. ಒಟ್ಟು ಎಷ್ಟು ಗಿಡ ಕೂತ್ಕೊಂಡಿದೆ ಇದರಲ್ಲಿ?
ಮುನ್ನೂರ ಮೂವತ್ತು ಜಾತಿ ಗಿಡ ಇದೆ ಸರ್.
ಮುನ್ನೂರ ಮೂವತ್ತು ಜಾತಿ ಗಿಡ.
ಅಂದರೆ ನೂರು ಇಂಟು ಹತ್ತರಲ್ಲಿ ಮುನ್ನೂರ ಮೂವತ್ತು, ಒಟ್ಟಿನಲ್ಲಿ ಈಗ ಆರುನೂರ ಅರವತ್ತು ಗಿಡ ಇದೆ ಎರಡು ತಾಕಲ್ಲಿ, ಎರಡು ತಾಕಲ್ಲಿ.
ಮುನ್ನೂರ ಮೂವತ್ತು ಗಿಡಗಳಿದೆ. ಹ್ಞೂ ಗಿಡಗಳಿದೆ. ಎರಡು ಎರಡು ಸೇರಿ ಆರುನೂರ ಅರವತ್ತು ಗಿಡ.
ಹೌದು ಸರ್, ಆರುನೂರ ಹತ್ತು ಗಿಡ ಇದೆ ಸರ್.
ಓಕೆ, ಎರಡು ತಾಕು ಸೇರಿ ಒಂದು ಕಾಲು ಎಕರೆ ಆಗ್ಬೋದಾ?
ಇಲ್ಲ ಸರ್, ಅಷ್ಟು ಬರಲ್ಲ, ಅಷ್ಟು ಬರಲ್ಲ, ಅಷ್ಟು ಅಷ್ಟು ಬರಲ್ಲ ಸರ್, ಅಷ್ಟು ಬರಲ್ಲ.
ಅಷ್ಟು ಬರಲ್ಲ, ಅಷ್ಟು ಬರಲ್ಲ. ಹ್ಞೂ ಹ್ಞೂ ಓಕೆ. ಮತ್ತೆ ನೋಡಿ, ಜಸ್ಟ್ ಈಗ ಒಂದು ಗಿಡದಿಂದ ಒಂದು ಕೆಲವು ಕಡೆ ಒಂದು ಮೀಟರ್ಗಿಂತ ಕಮ್ಮಿ ಇದೆ ಅಲ್ಲ,
ಹ್ಞೂ ಕಡಿಮೆ ಇದೆ ಸರ್. ಒಂದಂದ್ರೆ ಒಂದು ಮೀಟ್ರಲ್ಲಿ ಮೂರು ಮೂರು ಗಿಡ ಕೂರಿಸ್ತಾರೆ, ಒಂದೇ ಮೀಟ್ರಲ್ಲಿ ಸುತ್ತಳತೆಯಲ್ಲಿ ಮೂರು ಗಿಡ ಕೂರ್ ಕೂರಿಸ್ತಾರೆ ಸರ್.
ಒಂದೇ ಮೀಟರ್ ಸುತ್ತಳತೆ. ಹ್ಞೂ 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 ಮತ್ತಂದರೆ ಈ ಗಿಡಗಳಲ್ಲಿ ಯಾವುದೂ ಕಾಂಪಿಟೇಷನ್ ಅನ್ನೋ ಪ್ರಶ್ನೆನೇ ಬಂದಿಲ್ಲ, ಬರೋದು ಆಟೋಮೆಟಿಕ್ ಅದು ಇದಾಗುತ್ತೆ.
ಹ್ಞೂ ಇಲ್ಲ, ಪ್ರಶ್ನೆನೇ ಬರಲ್ಲ. ಹ್ಮ್ ಆಟೋಮೆಟಿಕ್ ಆಗಿ ಮೇಲ್ಗಡೆ ಬರ್ತಕ್ಕಂಥ ಗಿಡ ಅದ್ರ ಕೆಲಸ ಮಾಡ್ಕೊಂಡು ಮೇಲ್ಗಡೆ ಹೋಗುತ್ತೆ.
ಹ್ಞೂ ಹ್ಞೂ
ಬುಷ್ ಆಗಿ ಸ್ಪ್ರೆಡ್ ಆಗೋ ಗಿಡ ಬುಷ್ ಆಗ್ತಿರುತ್ತೆ, ಕೆಳಗಡೆನೆ ಬೆಳೀತಕ್ಕಂಥ ಗಿಡ ಕೆಳಗಡೆನೆ ಬೆಳೀತಾ ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಕೆಲವೊಂದು ಹೋಗುತ್ತೆ ಅಂತ ಹೇಳಿದ್ದಾರೆ, ಅದು ನನಗೆ ಅಷ್ಟೊಂದು ಹೋಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಹ್ಞೂ ಅಂದರೆ ಒಂದು ಪರ್ಸೆಂಟ್ ಇರ್ತದೆ ನೇಚರ್.
ಹ್ಞೂ ಹೌದು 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 ಸರ್, ಹೌದು. ಇದು ನೀವು ನೋಡ್ಬೇಕಾದ ಇಷ್ಟೇ ಸರ್ ಇದ್ದಿದ್ದು, ಇಷ್ಟೇ ಇದು, ಒಂದಡಿನೂ ಇರಲಿಲ್ಲ.
ಹ್ಞೂ ಚಿಕ್ಕದು ಪುಟ್ಟದು, ಒಂದು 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 ಅಡಿ ಇರಲಿಲ್ಲ.
ಎಷ್ಟು ಅದ್ಭುತವಾಗಿ ಬಂದು ನೀವು ಸಪ್ರೇಟಾಗಿ ನಾವು ಬೆಳೆಸೋದ್ರೆ ಈ ಥರ ಗಿಡ ಬರಲ್ಲ ಬರಲ್ಲ.
ಬೆಳೆಸಿದ್ರೆ ಬರಲ್ಲ ಬರಲ್ಲ,
ಇದು ಪ್ರತಿಯೊಬ್ಬರು ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಸರ್.
ಅನುಕೂಲ ಆಗುತ್ತೆ. ಹ್ಞೂ ಈ ಥರದಲ್ಲಿ ಈ ಒಂದು ಕಾನ್ಸೆಪ್ಟಲ್ಲಿ ಎಷ್ಟು ಆಗಿರ್ಬೋದು ನಿಮ್ಮ ಕಣ್ಮುಂದೆ ನಮ್ಮ ರಾಜ್ಯದಲ್ಲಿ ಈ ಥರ?
ಅರಣ್ಯ ಆಗಿದೆ.
ಬೆಂಗಳೂರಿನಲ್ಲಿ ಒಂದೆರಡಾಗಿದೆ, ತುಮಕೂರಿನಲ್ಲಿ ನಾವೇ ಒಂದು ಈ ಥರ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಮಾಡಿಕೊಟ್ವಿ.
ಹ್ಮ್ ಹ್ಮ್
ಒಂದು ನಮ್ಮ ಗ್ರಾಮದಲ್ಲಿ ಒಂದು ಹೈಸ್ಕೂಲ್ಗೂ ಒಂದು ಮಾಡಿಕೊಟ್ಟಿದ್ವಿ.
ಅದೆಲ್ಲ ಮಾಡಿ ಒಂದು ವರ್ಷ ಅದರಿಂದ ಈ ಕಡೆ
ಒಂದು ವರ್ಷ ಸರ್, ಒಂದು ವರ್ಷ ಇದು ಮಾಡಿ ಫಸ್ಟ್, ಅದೆಲ್ಲ ಇನ್ನೂ ಒಂದು ವರ್ಷ ತುಂಬಿಲ್ಲ.
ಆಮೇಲೆ ತುಂಬಿಲ್ಲ.
ಆದ್ರೆ ಇದಕ್ಕಿಂತಲೂ ಚೆನ್ನಾಗಿ ಕೆಲವು ಕಡೆ ಬಂದಿದೆ.
ಓಕೆ, ಈ ಒಂದು ವಿಷಯ ಬರ್ತದೆ.
ಹ್ಞೂ ಹ್ಞೂ
ಬಿಗಿನಿಂಗಲ್ಲಿ ಈಗ ನಾವು ರೆಡಿ ಮಾಡ್ಕೊಂಡಿರ್ತೀವಿ, ಜಮೀನು ರೆಡಿ ಇದೆ, ಎಲ್ಲ ಇದೆ, ಈ ಗಿಡಗಳು ನೆಡಬೇಕು, ನೀರಿನ ವ್ಯವಸ್ಥೆ ಇರ್ತದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಹ್ಞೂ ಸರ್,
ಈ ವೆರೈಟಿ ಎಲ್ಲ ಗಿಡಗಳು ಇಲ್ಲೇ ಕರ್ನಾಟಕದಲ್ಲಿ ಸಿಗುತ್ತೆ, ಬೇರೆ ಕಡೆ ಎಲ್ಲ ಸಿಗುತ್ತೆ, ನಮ್ಮಲ್ಲೇ ಸಿಗುತ್ತೆ.
ಸಿಗುತ್ತೆ ಸರ್, ಕರ್ನಾಟಕದಲ್ಲೇ ಸಿಗುತ್ತೆ. ಹ್ಞೂ, ಬೆಂಗಳೂರಿನಲ್ಲಿ ಒಂದಿಷ್ಟು ಹ್ಞೂ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಹ್ಞೂ ಸರ್ ಆಗ್ಬೋದು ಸರ್, ಅಷ್ಟೇ ಅಷ್ಟೇ ಸರ್, ಅಷ್ಟೇ.
ಅಂದಾಜು ವೆಚ್ಚ ಬಿಗಿನಿಂಗಲ್ಲಿ ಎಷ್ಟು ಖರ್ಚಾಗ್ಬೋದು ಎಲ್ಲ ಗಿಡಗಳಿಗೆ? ಹ್ಞೂ ಓಕೆ, ಇದೊಂದು ಖಂಡಿತ ಒಂದು ಭಾಳ ಖುಷಿ ಆಗುವಂಥದ್ದು.
ಹ್ಞೂ ಸರ್, ಹೌದು ಸರ್.
ಏನಂದರೆ ನೇಚರ್ ಫ್ರೆಂಡ್ಲಿ ಅಲ್ವಾ, ನಿಸರ್ಗಕ್ಕೆ ಹತ್ತಿರವಾಗಿರುವಂಥ
ಆಮೇಲೆ ಈ ಥರದ್ದೆಲ್ಲ ಪ್ರತಿಯೊಬ್ಬರು ಒಂದೊಂದು ಮನೆ ಹತ್ರ ಮಾಡಿದ್ರೆ ಖಂಡಿತ ಮಾ ಹೌದು ಸರ್, ಒಂದು ಸಮಯಕ್ಕೆ ಸರಿಯಾಗಿ ಮಳೆನೂ ಬರುತ್ತೆ, ವಾತಾವರಣ ಮತ್ತೆ ತಂಪಾಗುತ್ತೆ ಸರ್.
ಮಾಡಿಕೊಂಡ್ರೆ ಒಂದು ಊರಿಗೊಂದು ಬರುತ್ತೆ. ಹ್ಞೂ ಹ್ಞೂ ಖಂಡಿತ ಖಂಡಿತ ತುಂಬ ಫೀಲ್ ಆಗ್ತಾ ಇದೆ.
ನೀವೇ ನೋಡಿ ಎಷ್ಟು ನಿಮಗೆ ಚಳಿ ಆಗ್ತಾ ಇದೆ ಅದ್ರೊಳಗಡೆ. ಹ್ಞೂ
ನಾವು ಬರುವಾಗ ಎಂಥ ಬಿಸಿ ಬಿಸಿ <laughs> ಬರ್ತಾ ಇದ್ವಿ.
ಹೌದು ಸರ್, ಹೌದು ಸರ್, ಹ್ಞೂ
ಖಂಡಿತ ಒಂದು ಮಾದರಿ, ಇದೊಂದು ಚಿಕ್ಕ ಪುಟ್ಟ ಒಂದು ಅರಣ್ಯವನ್ನು ಹೆಂಗೆ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಅನ್ಲಿಕ್ಕೆ ಇದನ್ನ ಮಾಡಿ ಪ್ರೂವ್ ಮಾಡಿ ತೋರಿಸಿದ್ರ ಇದಕ್ಕಿಂತ ಇನ್ನೇನು ಎರಡನೇ ಮಾತಿಲ್ಲ ಅನ್ಲಿಕ್ಕೆ ಇದೊಂದು ಜೀವಂತಿಕ ಸಾಕ್ಷಿ.
ಹೌದು ಸರ್, ಹೌದು ಹೌದು ಹ್ಞೂ.
ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Please like, share and subscribe our YouTube channel.